ಉಪ್ಪಿನಲ್ಲಿ ಈ ಎರಡನ್ನು ಸೇರಿಸಿ ಈ ಚಿಕ್ಕ ಕೆಲಸ ಮಾಡಿದ್ರೆ ಸಾಕು, ನೀವು ಯಾರನ್ನು ಬೇಕಾದರೂ ನಿಮ್ಮವರನ್ನಾಗಿ ಪಡಿಸಬಹುದು. ಒಂದು ನೂರು ಪರ್ಸೆಂಟ್ ಗ್ಯಾರಂಟಿ. ಅಮ್ಮವರ ಭಕ್ತರೆಲ್ಲರಿಗೂ ನಮಸ್ಕಾರಗಳು. ಅಮ್ಮವರ ಆಶೀರ್ವಾದದಿಂದ, ಆ ತಾಯಿಯ ಚಳಿ ನೋಟದಿಂದ ಎಲ್ಲರೂ ಸಂತೋಷದಿಂದ, ಆರೋಗ್ಯದಿಂದ ಸಬಲೀಕರಿಸಿಕೊಳ್ಳಿ ಅಂತ ಹೃದಯದಿಂದ ಪ್ರಾರ್ಥಿಸುತ್ತಾ ನಾನು ಇಂದು ಈ ವಿಡಿಯೋ ಆರಂಭಿಸುತ್ತಿದ್ದೇನೆ. ಇಂದಿನ ವಿಷಯವೇನೆಂದರೆ, ನಾವು ಪ್ರೀತಿಸುವವರು ನಮ್ಮೊಡನೆ ಇದ್ದರೆ ನಮ್ಮೆಲ್ಲವೂ ಮರೆಯುತ್ತೇವೆ. ಆದರೆ ಕೆಲವೊಮ್ಮೆ ಅನಿಸದ ಕಾರಣಗಳಿಂದ, ಅಚಾನಕ್ಕಾಗಿ ಆಗುವ ಜಗಳಗಳಿಂದ ಏನಾಗುತ್ತೆ ಅಂತ ತಿಳಿಯದೇ ಹೋಗುತ್ತೇವೆ. ಒಮ್ಮೆ ಕೆಲವು ಪ್ರೀತಿಸುವವರ ನಡುವೆ ತುಂಬಾ ದೂರವಿರೋ ಸಂದರ್ಭಗಳೂ ಬರುತ್ತೆ. ಈ ವಿಡಿಯೋ ನೋಡೋ ಮುಂಚೆ ಜೈ ಶ್ರೀರಾಮ್ ಅಂತ ಒಂದು ಸಣ್ಣ ಕಾಮೆಂಟ್ ಮಾಡ್ರಿ. ಅಂದರೆ ಭೇಟಿಯಾಗಲಾರದ ಪರಿಸ್ಥಿತಿ, ಮಾತಾಡಲಾಗದ ಪರಿಸ್ಥಿತಿ, ಕಡಿಮೆಯಾಗಿ ಫೋನಲ್ಲೂ ಮಾತನಾಡಲಾಗದ ಪರಿಸ್ಥಿತಿ, ಒಂದು ಮೆಸೇಜ್ ಕೂಡ ನೋಡಲಾಗದ ಪರಿಸ್ಥಿತಿ, ಸ್ಟೇಟಸ್ ಏನಾದರೂ ಇಟ್ಟರೂ ನೋಡಲಾಗದ ಪರಿಸ್ಥಿತಿ ಇದ್ರೆ ಅವರ ಬಗ್ಗೆ ನಾವು ಎಷ್ಟು ಬಾರಿ ಯೋಚಿಸಿದರೂ ಅವರು ನಮ್ಮ ಬಗ್ಗೆ ಕನಿಷ್ಠ ಗಮನ ಕೊಡೋದಿಲ್ಲ. ಅಂತಾಗಿದ್ದರೆ ಈ ಭೂಮಿಯಲ್ಲಿ ನಿಜವಾಗಿಯೂ ನಮಗೆ ನರಕವೇನು ಅಂತ ತಕ್ಷಣ ತೋರಿಸುತ್ತದೆ. ಆದ್ರೆ ಅವರು ಆ ನರಕವನ್ನು ನಮಗಾಗಿ ಸೃಷ್ಟಿಸುತ್ತಾರೆ. ಆದರೂ ನಮಗೆ ಏನೋ ಅವರೇ ಬೇಕು ಅನ್ನಿಸುತ್ತಿದೆ. ಅವರು ಇಲ್ಲದಿದ್ದರೆ ಆ ಜಾಗದಲ್ಲಿ ಮತ್ತೊಬ್ಬರನ್ನು ಕಲ್ಪಿಸಲಾಗುವುದಿಲ್ಲ. ನಮಗೆ ಅವರೇ ಬೇಕು ಅಂತ ಅಂತಹವರಿಗಾಗಿ ನಾವು ಈ ಉಪ್ಪಿನಲ್ಲಿ ಈ ಎರಡು ಸೇರಿಸಿ ಸಣ್ಣ ಪರಿಹಾರ ಮಾಡಿದರೆ ಅವರು ಖಂಡಿತವಾಗಿ ನಿಮ್ಮ ಬಳಿ ಬರಲು ಅವಕಾಶ ಸಿಗುತ್ತದೆ. ನಿಮ್ಮಿಬ್ಬರ ನಡುವೆ ಇರುವ ಎಲ್ಲ ಅಡಚಣೆಗಳನ್ನು ತೆಗೆದುಹಾಕಿ ನೀವು ಇಬ್ಬರೂ ಸೇರಿ ಸ್ನೇಹಪೂರ್ಣವಾಗಿ ಇದ್ದು ನಿಮ್ಮಿಬ್ಬರ ಜೀವನದಲ್ಲಿ ಬೇರ್ಪಡುವ ಆಲೋಚನೆ ಬರುವುದಿಲ್ಲ. ಹಾಗೇ ಸದಾ ಒಂದಾಗಿ ಇರಲು ಈ ಪರಿಹಾರ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತದೆ. ಈ ಪರಿಹಾರವೇನು ಅಂತ ಈಗ ಚೆನ್ನಾಗಿ ತಿಳಿಯೋಣ. ಪ್ರೇಮದಲ್ಲಿ ಜಗಳಾಗಿ ಬೇರ್ಪಡುವುದು ತುಂಬಾ ನೋವಿನ ವಿಷಯ. ನಮಗೆ ಎಷ್ಟು ಪ್ರೇಮ ಇದ್ದರೂ ಎದುರಿನವರು ಕೂಡ ಅದೇ ಪ್ರೇಮ ನಮಗಾಗಲಿ ಅಂತ ಬಯಸುತ್ತೇವೆ. ಏಕೆಂದರೆ ನಾವು ಯಾವಾಗಲೂ ಅವರ ಮೇಲೆ ಹೆಚ್ಚು ಪ್ರೀತಿ ತೋರಿಸಿದಾಗ ಅವರು ನಮ್ಮ ಮೇಲೆ ಆ ಪ್ರೀತಿ ತೋರಿಸಲೇ ಇಲ್ಲದಿದ್ದರೆ ನಮಗೆ ನಾವು ಅರ್ಥವಿಲ್ಲದವರಂತೆ ಅನಿಸುತ್ತದೆ. ಅಂದರೆ ಅವರು ನಮ್ಮ ಹತ್ತಿರ ಇದ್ದಾಗ ಕೆಲವೊಮ್ಮೆ ಕಡಿಮೆ ಆದರ್ಶದಿಂದ ನೋಡುವುದು, ನೋವುಂಟು ಮಾಡುವ ಮಾತುಗಳನ್ನು ಹೇಳುವುದು, ಅರ್ಥವಿಲ್ಲದ ಜೋಕು ಹಾಕುವುದು, ನಾವು ಏನೇ ಮಾಡಿದರೂ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಹಾಗೆಯೇ ಅರ್ಥವಿಲ್ಲದ ಮಾತುಗಳು ಮಾತಾಡಿದ್ರೂ ಸರಿ ಅವರೊಂದಿಗೆ ಕೆಲವರು ಜಟಿಲತೆ ಹುಟ್ಟು ಅವರು ನಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ ಭಾವಿಸಿ ದೂರ ಹೋಗಿಬಿಡುತ್ತಾರೆ. ಇಂತಹವರನ್ನು ನಮ್ಮ ಬಳಿಗೆ ತರುವುದಾದರೆ ತಪ್ಪು ಮಾಡಿದವರು ಈ ಪರಿಹಾರವೂ ತೆಗೆದುಕೊಳ್ಳಬೇಕು. ಅವರಲ್ಲಿಯೂ ಖಚಿತವಾಗಿ ಆ ಪ್ರೀತಿ ಇರಬೇಕು. ಕೆಲವರು ಕೇವಲ ಕಾಲ್ಕಳೆಯೋದಕ್ಕೆ ಲವ್ ಮಾಡ್ತಾರೆ ಅಲ್ವಾ? ಇಂಥವರನ್ನು ಬಿಟ್ಟು ಬಿಡಿ. ನೀವು ಎಷ್ಟು ಪ್ರಯತ್ನಿಸಿದ್ರೂ ಅವರು ಬರಲ್ಲ. ನಿಜವಾಗಿಯೂ ಪ್ರೀತಿಸುವವರು ಮಾತ್ರ ಬರುತ್ತಾರೆ. ಕಾಲ್ಕಳೆಯೋದಕ್ಕೆ ಲವ್ ಮಾಡೋದು, ಆಕರ್ಷಣೆಗೆ ಮಾತ್ರ ಲವ್ ಮಾಡೋದು ಅಂದರೆ ನಿಮಗೆ ಹಣ ಇದೆಯೋ ಇಲ್ಲವೋ ಅಂದರೆ ಕಾರು ಇದೆಯಾ ಬೈಕ್ ಇದೆಯಾ ನೋಡಿಕೊಂಡು ನಿಮ್ಮ ಬಳಿ ಬರುತ್ತಾರೆ. ಅಂಥವರಲ್ಲಿ ನಿಜವಾದ ಪ್ರೀತಿ ಎಂದಿಗೂ ಇರದು. ಮುಖ್ಯವಾಗಿ ನಿಮ್ಮಲ್ಲಿ ಏನೋ ನಿರೀಕ್ಷಿಸಿ ಪ್ರೀತಿಸುತ್ತಾರೆ ಅಂದರೆ ಅಂಥ ಪ್ರೀತಿ ನಿಜವಾದ ಪ್ರೀತಿಗೆ ಸೇರಲ್ಲ. ನಿಮ್ಮ ವ್ಯಕ್ತಿತ್ವವನ್ನು ಇಷ್ಟಪಡುವವರು, ನಿಮ್ಮನ್ನು ನಿಮ್ಮಂತೆ ಇಷ್ಟಪಡುವವರೇ ನಿಜವಾದ ಪ್ರೀತಿ. ಅಷ್ಟೇ ಅಲ್ಲದೆ ಅದೇ ಪವಿತ್ರವಾದ ಪ್ರೀತಿ.
ಏಕೆಂದರೆ ಪ್ರೀತಿಯಲ್ಲಿ ಜಗಳಗಳು ಬೇರೆ, ಬಿಡುವು ಬೇರೆ. ಆದ್ದರಿಂದ ಪ್ರೀತಿಯಿಂದ ದೂರವಾಗಿರುವವರನ್ನು ಇಂತಹ ಪರಿಹಾರದಿಂದ ನಿಮ್ಮ ಬಳಿಗೆ ಕೊಂಡು ಬರಬಹುದು. ಏನೂ ಇಲ್ಲ ಹೇಳಿ, ಈ ಪರಿಹಾರ ತುಂಬಾ ಸರಳವಾಗಿರುತ್ತದೆ. ಇಂತಹದ್ದನ್ನು ಕೂಡ ಮನೆಯ ಮಣ್ಣಿನ ವಾಸ್ತವ್ಯದಲ್ಲಿ ಮಾಡಬೇಕು. ಹಾಗೇ ನಿಮ್ಮ ಬೆಟ್ಟದ ಮಣ್ಣಿನ ಗುಡ್ಡ ಇಲ್ಲದಿದ್ದರೂ ಸಣ್ಣ ಪಿರಮಿಡ್ ಇದ್ದರೆ ಸಾಕು. ಮಣ್ಣಿನ ಪಿರಮಿಡ್ ಇರುತ್ತದೆ ಅಷ್ಟೇ. ಹಾಗಾದ್ರೆ ಸ್ವಲ್ಪ ಇದ್ದರೂ ಸಮಸ್ಯೆ ಇಲ್ಲ. ಈ ಪರಿಹಾರಕ್ಕೆ ರಾಗಿ ತಟ್ಟೆ ಅಥವಾ ಗಾಜಿನ ಬೌಲ್ ತೆಗೆದುಕೊಳ್ಳಬಹುದು. ಆದರೆ ಸ್ಟೀಲ್ ತಟ್ಟೆ ಅಥವಾ ಪ್ಲಾಸ್ಟಿಕ್ ಬಟ್ಟಲು ಈ ಪರಿಹಾರಕ್ಕೆ ಬಳಸಬಾರದು. ಇದನ್ನು ಮಾಡುವಾಗ ಮಂಗಳವಾರ, ಶನಿವಾರ ಅಥವಾ ಭಾನುವಾರ ಮಾತ್ರ ಮಾಡಬೇಕು. ಈ ಮೂರು ದಿನಗಳಲ್ಲಿ ನಿಮಗೆ ಯಾವಾಗ ಸಮಯ ಸಿಗುತ್ತದೋ ಆ ಸಮಯದಲ್ಲಿ ಮಾಡಿ. ಕಾರಣ ಇದು ಪೂಜೆಗೆ ಸಂಬಂಧಪಟ್ಟದ್ದಲ್ಲ, ಆದ್ದರಿಂದ ನೀವು ಯಾವಾಗ ಬೇಕಾದರೂ ಮಾಡಬಹುದು. ಹಾಗೆ ನೀವು ಮಣ್ಣಿನ ಬಟ್ಟಲು ತೆಗೆದುಕೊಂಡರೂ ಸರಿ, ಒಳ್ಳೆಯ ಫಲಿತಾಂಶ ಬರುತ್ತದೆ. ಈ ಪರಿಹಾರಕ್ಕೆ ಗಾಜಿನ ಬಟ್ಟಲು ಇದ್ದರೂ ಪರವಾಗಿಲ್ಲ. ಆದರೆ ಒಂದು ಮಣ್ಣಿನ ಬಟ್ಟಲನ್ನು ತೆಗೆದುಕೊಂಡು ಅದಕ್ಕೆ ಅರ್ಧವರೆಗೆ ಕಲ್ಲು ಉಪ್ಪು ಹಾಕಿ. ನಂತರ ಕಲ್ಲು ಉಪ್ಪು ಹಾಕಿದ ಮೇಲೆ ಆ ಜೀರಿಗೆಗಳನ್ನು ಕೂಡ ತೆಗೆದುಕೊಳ್ಳಬೇಕು. ಕಪ್ಪು ಜೀರಿಗೆಗಳಾದರೂ ಪರವಾಗಿಲ್ಲ. ಹಳದಿ ಜೀರಿಗೆಗಳು ನಿಮಗೆ ಲಭ್ಯವಾಗಿದ್ದರೆ ಅದನ್ನೇ ತೆಗೆದುಕೊಳ್ಳಿ. ಆದರೆ ಕಪ್ಪು ಜೀರಿಗೆ ಇದ್ದರೆ ಬೇಗ ಫಲ ಬರುವ ಸಾಧ್ಯತೆ ಹೆಚ್ಚಿದೆ. ಯಾವ ಜೀರಿಗೆ ತೆಗೆದುಕೊಂಡರೂ ನಮ್ಮ ದೃಷ್ಟಿ ದೋಷಗಳನ್ನು ಸರಿಪಡಿಸಲು ತುಂಬಾ ಸಹಾಯ ಮಾಡುತ್ತವೆ. ಆದ್ದರಿಂದ ನೆಗೆಟಿವ್ ಎನರ್ಜಿ, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಬೇಕಾದರೆ ಇದು ಒಳ್ಳೆಯ ವಿಧಾನ. ಈ ಉಪ್ಪುಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತವಲ್ಲ. ಉಪ್ಪಿನ ಬಗ್ಗೆ ಹೇಳಬೇಕಾದದ್ದೇನೂ ಇಲ್ಲ, ಅದು ತುಂಬಾ ಶಕ್ತಿ ಹೊಂದಿದೆ. ಚಿಕ್ಕ ಮಕ್ಕಳಿಗೆ ಜ್ವರ ಬಂದರೂ, ದೊಡ್ಡವರಿಗೂ ಅನಾರೋಗ್ಯ ಆಗಿದ್ದರೂ, ಹೀಗೆ ಏನಾದರೂ ಅಂದರೆ ಹಳೆಯ ಕಾಲದಲ್ಲಿ ಏನಾಗುತ್ತಿತ್ತು ಅಂತ ಹೇಳೋದ್ರೆ, ಉಪ್ಪು ರುಂಡು ಮಾಡಿಕೊಂಡು, ಅಂದರೆ ಕಲ್ಲು ಉಪ್ಪನ್ನು ರುಂಡು ಮಾಡಿಕೊಂಡು ತಲೆಯ ಸುತ್ತಲೂ ಹಚ್ಚಿ ದುರ್ದೃಷ್ಟ ತಡೆಯಬೇಕು ಅಂತ ಹೊರಗೆ ಎಸೆಯುತ್ತಿದ್ದರು. ಹಾಗೆ ಮಾಡಿದರೆ ನಿಮ್ಮ ಮೇಲೆ ಇರುವ ಎಲ್ಲಾ ಬಾಧೆಗಳನ್ನು ಕಡಿಮೆ ಮಾಡೋದು ಜೊತೆಗೆ ನಿಮ್ಮ ದಣಿವು ಕೂಡ ತಕ್ಷಣ ಕಡಿಮೆಯಾಗುತ್ತಾ ಇರುತ್ತದೆ. ಇದು ನಮ್ಮ ಪೂರ್ವಿಕರಿಂದ ಬಂದ ನಂಬಿಕೆಯಾಗಿತ್ತು. ದಿಷ್ಟಿ ತೆಗೆದುಕೊಳ್ಳುವುದು ಬರುತ್ತದೆ. ಆದರೆ ಉಪ್ಪಿನಲ್ಲಿ ನಮಗೆ ಮರೆಮಾಚಿದ ಕೆಲವು ಶಕ್ತಿಗಳು ಇವೆ. ಉಪ್ಪು ತುಂಬಾ ಪವಿತ್ರವಾದದ್ದು, ಅದರಿಂದ ಮಾಡಿದ ಪರಿಹಾರ ಒಂದು ನೂರು ಪರ್ಸೆಂಟ್ ಫಲ ನೀಡುತ್ತದೆ. ಆದರೆ ನಾವು ನಂಬಿಕೆಯಿಂದ ಮಾಡಬೇಕು. ಈ ಪರಿಹಾರವನ್ನು ನಾವು ತುಂಬಾ ಇಷ್ಟಪಡುವವರಿಗಾಗಿ ಮಾಡುತ್ತಿದ್ದೇವೆ. ಆದ್ದರಿಂದ ಅವರು ಕೂಡ ನಮ್ಮನ್ನು ತುಂಬಾ ಅತಿಯಾಗಿ ಪ್ರೀತಿ ಮಾಡಿ ಸಣ್ಣ ಸಣ್ಣ ಗೊಂದಲಗಳ ಅಥವಾ ತೊಂದರೆಗಳ ಕಾರಣದಿಂದ ಬೇರ್ಪಟ್ಟಿದ್ದರೆ ಇಂತಹವರು ಈ ಪರಿಹಾರ ಮಾಡಿದರೆ ನಿಮ್ಮ ಬಳಿಗೆ ಒಂದು ನೂರು ಪರ್ಸೆಂಟ್ ಖಂಡಿತವಾಗಿ ಬರುತ್ತಾರೆ. ಆದರೆ ಒಂದು ಮಣ್ಣಿನ ಮಡಿಕೆಗೆ ಒಂದು ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ಹಾಗೆ ಉಪ್ಪು ಹಾಕಿಕೊಂಡ ಮೇಲೆ ಅರ್ಧ ಟೀ ಸ್ಪೂನ್ ಕಪ್ಪು ಮೆಣಸು ಅಥವಾ ಹಳದಿ ಮೆಣಸು ಹಾಕಿಕೊಳ್ಳಿ. ಆಮೇಲೆ ಅದರ ಮೇಲೆ ಸ್ವಲ್ಪ ಹರಿಸಿಶಿನ ಪುಡಿ ಹಾಕಿ. ಹೀಗಾಗಿದ್ದ ಮೇಲೆ ಆ ಮಿಶ್ರಣವನ್ನು ಕೈಯಲ್ಲಿ ಹಿಡಿದು ನೀವು ಈ ಪರಿಹಾರ ಮಾಡುತ್ತಿರುವ ಕಾರಣವನ್ನು ಮನಸ್ಸಿನಿಂದ ಹೇಳಿ. ಅಂದರೆ ನಾನು ಪ್ರೀತಿಸುತ್ತಿದ್ದವರು ನನ್ನ ಬಳಿ ಬರಬೇಕು. ಯಾರೋ ಅಜ್ಞಾನದಿಂದ ಅಥವಾ ಬೇರೆ ಕಾರಣಗಳಿಂದ ನಮ್ಮ ನಡುವೆ ಜಗಳ ಆಗಿದೆ. ನಾನು ಅವನನ್ನು ಅವಳನ್ನು ಮರುಕಳಿಸಲು ಬಯಸುತ್ತೇನೆ ಅಂತ.
ಅವರ ಹೆಸರು ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಂಡು ಇರಬೇಕು. ಎರಡು ಮೂರು ಬೇಡಿಕೆ ಇದ್ದರೆ ಬೇಡಿಕೊಳ್ಳಬೇಡಿ. ಒಬ್ಬರನ್ನೊಬ್ಬರ ವಿಷಯಕ್ಕೆ ಮಾತ್ರ ಈ ಪರಿಹಾರ ಮಾಡುವಾಗ ಬೇಡಿಕೊಳ್ಳಿ. ಮನೆಯಲ್ಲಿರುವವರು ಯಾರಾದರೂ ಮಾಡಿದ್ರೂ ಸಮಸ್ಯೆ ಇಲ್ಲ, ಆದರೆ ಅವರಿಗಾಗಿ ಅಂತ ಹೇಳಬೇಡಿ. ಅದನ್ನೇ ರಹಸ್ಯ ಅಂತ ಹೇಳುತ್ತಾರೆ. ಅಂದರೆ ರಹಸ್ಯವಾಗಿ ಈ ಪರಿಹಾರ ಮಾಡಬೇಕು. ನೀವು ಈ ಪರಿಹಾರವನ್ನು ಅವರಿಗಾಗಿ ಮಾಡ್ತಿದ್ದೀರಿ ಅಂತ ಹೊರಗೆ ಹೇಳಬೇಡಿ. ಹಾಗೆ ಹೇಳದೆ ಇದನ್ನು ರಹಸ್ಯವಾಗಿ ಮಾಡಿಕೊಳ್ಳಿ. ಅಂದರೆ ರಾತ್ರಿ ನಿದ್ರೆಗೆ ಹೋಗುವಾಗ ಈ ಪರಿಹಾರ ಮಾಡಿದರೆ ನಿಮಗೆ ತುಂಬಾ ಅದ್ಭುತ ಫಲಿತಾಂಶಗಳು ಸಿಗುತ್ತವೆ. ಅಂದರೆ ರಾತ್ರಿ ಮಲಗೋ ಸಮಯದಲ್ಲಿ ನೀವು ಈ ಮಣ್ಣು ಮುಸುಕಿನಲ್ಲಿ ಇರುವ ಉಪ್ಪು, ಮೆಣಸು, ಹಳದಿ ಇವು ಮೂವನ್ನು ನಿಮ್ಮ ಕೈಗಳಿಂದ ಹಿಡಿದು ನಿಮ್ಮ ಮನಸ್ಸಿನಲ್ಲಿ ನೀವು ಯಾರನ್ನು ಭೇಟಿ ಮಾಡಬೇಕೆಂದು ಬಯಸುತ್ತಿರೋರು ಅಥವಾ ನಿಮ್ಮ ಪ್ರಿಯ ಜನರು ಯಾರಾದರೂ ನಿಮ್ಮ ಬಳಿಗೆ ಬರಬೇಕೆಂದು ಬಯಸುತ್ತೀರೋ ಅವರ ಹೆಸರನ್ನು ಮೂರು ಬಾರಿ ಮನಸ್ಸಿನಲ್ಲಿ ನೆನೆಸಿ ಹೇಳಬೇಕು. ಫಲಾನ ಅವರು ನಮ್ಮ ಬಳಿಗೆ ಬರುವರಂತೆ, ನಾವು ಅವರ ಜೊತೆ ಇರಬೇಕೆಂದು ಮೂರು ಬಾರಿ ಮನಸ್ಸಿನಿಂದ ನಿಮ್ಮ ಆಸೆಯನ್ನು ಹೇಳಬೇಕು. ಆಗ ಹಾಗೆ ಹೇಳಿಕೊಂಡು ನೀವು ಎಲ್ಲಿಗೆ ಮಲಗಿದರೂ ನಿಮ್ಮ ತಲೆಯ ಬದಿಗೆ ಈ ಮುಸುಕನ್ನು ಇಡಬೇಕು. ಹಾಗೆ ಇಟ್ಟುಕೊಳ್ಳಬೇಕು. ನಂತರ ರಾತ್ರಿಯೆಲ್ಲ ಹಾಗೆ ಇಟ್ಟುಕೊಳ್ಳಬೇಕು. ಹಾಗೆ ಇಟ್ಟು ಮುಂದಿನ ದಿನ ಏನು ಮಾಡಬೇಕು ಅಂತ ನೋಡಿದ್ರೆ ಅದರಲ್ಲಿ ಇರುವ ಉಪ್ಪು, ಮೆಣಸು, ಬೀಜ, ಹಳದಿ ಇವುಗಳನ್ನು ಮಣ್ಣು ಮುಚ್ಚಿದ, ಯಾರೂ ನೋಡದ ಜಾಗದಲ್ಲಿ ಅಥವಾ ಹರಿದು ಹೋಗುವ ನೀರಿನಲ್ಲಿ ಅಥವಾ ಮರದ ತೊಡೆಯ ಮೇಲೆ ಬಿಸಿಟ್ಟು ಕಾಲು, ಕೈ, ಮುಖ ಚೆನ್ನಾಗಿ ತೊಳಸಿ ಮನೆ ಒಳಗೆ ಬನ್ನಿ. ಹೀಗೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಇರುವ ಕೆಟ್ಟ ದೃಷ್ಟಿ, ನರವೃಷ್ಟಿ ಎಲ್ಲವೂ ಹೋಗಿ ಬರುತ್ತದೆ. ನಿಮ್ಮನ್ನು ಬಯಸುವವರು ಖಂಡಿತವಾಗಿ ನಿಮ್ಮ ಬಳಿ ಬರುತ್ತಾರೆ. ಅವರ ತಪ್ಪು ತಿಳಿದು ನಿಮ್ಮೊಂದಿಗೆ ಮಾತಾಡಿ ಮತ್ತೆ ನಿಮ್ಮ ಜೊತೆಗೆ ಬದುಕಲೆಂದು ಎಲ್ಲರೂ ತಮ್ಮಿಂದಲೇ ಬಯಸುತ್ತಾರೆ, ಬರುತ್ತಾರೆ. ಆದರೆ ಇನ್ನೊಮ್ಮೆ ಹೇಳ್ತೀನಿ, ಗಮನದಿಂದ ಕೇಳಿ. ನೀವು ಈ ಮೂರು ದಿನಗಳಲ್ಲಿ ಈ ಪರಿಹಾರವನ್ನು ಮಾಡಬೇಕು. ಮಂಗಳವಾರ, ಶನಿವಾರ, ಭಾನುವಾರ ಈ ಮೂರು ದಿನಗಳಲ್ಲಿ ಮಾಡಿದ್ರೆ ನಿಮಗೆ ಉತ್ತಮ ಫಲ ಸಿಗುತ್ತೆ. ಹೀಗೆ ಈ ಪರಿಹಾರ ಮಾಡಿ ನಿಮ್ಮ ಇಷ್ಟದವರನ್ನು ನಿಮ್ಮ ಬಳಿ ಇಟ್ಟುಕೊಂಡು ವರ ಆಶೀರ್ವಾದದಿಂದ ಸಂತೋಷವಾಗಿ ಬದುಕಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಜೊತೆಗೆ ನಮ್ಮ ಹೊಸ ವಿಡಿಯೋಗಳು ತಕ್ಷಣ ನಿಮಗೆ ಬರುವಂತೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು. ಈ ವಿಡಿಯೋವನ್ನು ಲೈಕ್ ಮಾಡಿ, ನಂತರ ಮುಂದಿನ ವಿಡಿಯೋ ನೋಡಿ.